ಸರ್, ದಾಟ್ ದಾಟ್ ಬಂದೇನೆ ಸರ್.
ಸತ್ತು ಹೋಗ್ಬಿಡ್ತೀವಲ್ಲ.
ಸರ್, ದಾಟ್ ಬಂದೇನೆ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಸರ್, ಓಟಾಕ್ ಮಾಡಿ ಸರ್, ದಾಟ್ ಬಂದೇನೆ ಸರ್.
ಇಳೆ ಇಳೆ ಸೂಳೆ ಮಗನ, ಇಳಿ ಇಳಿ ತಾಯಿ ನಾನು
ಸರ್, ದಾಟ್ ಬಂದ ದಾಟ್ ಬಂದೇನೆ ಸರ್. ಸರ್, ದಾಟ್ ಬಂದಿದ್ದೀನಿ ನಾನು ಸರ್.
ಗಾಳಿಗೆ ಹೋಗ್ಬಿಡ್ತೀವಿ.
ದಾಟ್ ಸರ್, ದಾಟ್ ಬಂದಿದ್ದೇನೆ ಸರ್.
ಒಂದ್ ವರ್ಷದ ಮಗಳ ಸುಳ ಮಗನನ್ನ ಪ್ರಾಣ ತೆಗೆದ್ಬಿಟ್ಟಿದ್ದಾನೆ ನನ್ನ.
ಸರ್, ದಾಟ್ ಬಂದ್ ಸರ್, ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್.
ಏ, ಬಿಟ್ಟು ಬಿಡ್ತೇನೆ.
ಸರ್, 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 ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ ಸರ್ ನಾನು.
ಇಳಿ ನಮ್ಮ
ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್.
ಏ, ಎಲ್ಲ ಪಡ್ಕೊಂತಿಲ್ಲ.
ಸರ್, ನಾನು ಬಂದೆ ಸರ್. ದಾಟ್ ಬಂದಿ ನಾ ದಾಟ್ ಬಂದಿದ್ದೇನೆ ಸರ್. ನಾ ದಾಟ್ ಬಂದಿದ್ದೇನೆ.
ಏನ? ಎಲ್ಲಿ ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ, ಗಾಡಿ ಬಡ್ದಂಗೆ ಬಂದ ನನಗೆ.
ಏ, ಇಳಿತಾನೆ ಮೆಟ್ಟು ಮೆಟ್ಟ ಮಿಳಿತಾನೆ ಮಗನೇ.
ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಇಳಿಬೇಕಲ್ಲ ನೀ ನಮ್ಮನ.
ಸರ್, ದಾಟ್ ಬಂದಿದ್ದೇನೆ ಸರ್.
ಸರ್ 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 ಸರ್, ಬಿಡ್ರಿ ಸರ್ ಹಂಗೆ. ಸರ್ ಸರ್ ಸರ್, ಹೊಡಿಬೇಡ್ರಿ ಸರ್.
ಏ, ಹೋಗ್ಬಿಡಿ ಲೋಕ
ಸರ್.
ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ನಿಲ್ಸೋ ಹೋದ್ರೆ ಯಾರು ನೋಡಿ ಬೋರ್ಡ್ ನಿಮ್ಮ ಮೌನ.
ಸರ್, ಹೊಡಿಬೇಡಿ ಸರ್.
ಯಾವ ದಾಟಿ ಅಲ್ಲಿ ಜನ ಹೇಳಲ್ಲ ತಾಯಿಗಳ.
ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೆ, ಹೊಡಿ ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ
ಸರ್, ಹಂಗ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ ನೀನು ಸೂಳೆ ಮಗನೇ?
ಸರ್. ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಇಲ್ಲಿ ಯಾವ ಕಟ್ಟಿ ಬಂದು ನಮ್ಮನ್ನ
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್ ಸರ್, ಬಿಡ್ರಿ ಸರ್.
ತಾಯಿ ಸೂಳೆ ಮಗನೇ, ಸ್ಟೇಷನ್ ಬರ್ಲೆ, ಸ್ಟೇಷನ್ ಬಾರ ನಿಮ್ಮ
ನೋಡಿ ಸರ್, ಸರ್.
ಸರ್, ಬಿಡ್ರಿ ಸರ್, ಹೊಡಿಬೇಡ್ರಿ.
ಬಾರ ನೀನು ತಾಯಿ ನೋಡ.
ಸರ್, ದಾಟ್ ಬಂದಿದ್ದೀನಿ ಸರ್.
ಸೂಳೆ, ನನ್ನ ಪ್ರಾಣ ಹೋಗ್ತಿದ್ದೇವೆ.
ಸರ್, ದಾಟ್ ಬಂದಿದ್ದೀನಿ ಸರ್. ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾ- ಗಾಡಿ ನೋಡಿದ್ರೆ ಹೇಳ್ತಿ ಸುಳ್ಳಾರ.
ಸರ್, ದಾಟ್ ಬಂದಿದ್ದೀನಿ ಸರ್ ನಾನು.
ಸ್ಟೇಷನ್ ಬಾ ಸೂಳೆ ಮಗ.
ಸರ್, ಕೈ ಮುಗಿತೇನೆ ಸರ್.
ಸ್ಟೇಷನ್ ಹತ್ರ ಬಾ.
ಸರ್, ಕೈ ಮುಗಿತೇನೆ ಸರ್.
ಸ್ಟೇಷನ್ ಬಾರ ನಿಮ್ಮ ಮಗುರು.
ಸರ್, ಕೈ ಮುಗಿತೇನೆ ಸರ್. ದಾಟ್ ಬಂದಿದ್ದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸೂಳೆ ಮಗನೇ. ಏ ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿದಿದ್ದಿಲ್ಲ ನೀನು?
ಸರ್, ಕೈ ಮುಗಿತೇನೆ ಸರ್. ನಾನು ದಾಟ್ ಬಂದಿದ್ದೀನಿ ಸರ್.
ಇಲ್ಗಲೆ ಕೂತ್ಬಿಡ್ತಿದ್ವಲ್ಲ, ಇಲ್ಗಲೆ ಕೆಳಗೆ ಹತ್ಕೊಂಡು ಹೋಗ್ಬೇಕು.
ಸರ್, ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್. ದಾಟ್ ದಾಟ್ ಬಂದಿದ್ದೇನೆ ಸರ್.
ಅಲ್ಲೇ ನಿಲ್ಸಿದ್ರೆ ನಿಲ್ಸಿದೆ ನೀನು, ನಿಲ್ಸಿದೆ ನೀನು. ಏನಾದ್ರೂ ನಿಮಗೆ ನಿಲ್ಸಿದೆ ನೀನು.
ಸರ್, ನಾ ದಾಟ್ ಬಂದಿದ್ದೀನಿ ಸರ್. ದಾಟ್ ಬಂದಿದ್ದೀನಿ ಸರ್.
ಬಾರ ನೀನು ಹಬ್ಬ ಸುಳ್ಳಾರ. ಇವತ್ ಯಾವ ಬಗ್ಗೆ ನೋಡಿದ್ವಿ ಬದುಕಿವೋ ಇಲ್ಲಗಲೆ ಎಲ್ಲ ಜನ ನೋಡ ರೋಡಲ್ಲಿ.
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದ್ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದ್ದೇನೆ ಸರ್.
ಅಲ್ಲಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ಲಿ, ಮುಂದೆ ಕುಂತ್ಕೊಂಡು ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು?
ನಾ ಹಿಂದೆ ಇದ್ದೆ ಸರ್,
ಅಂದ್ರೆ ಹೌದು,
ಸರ್,
ಹಿಂದೆ ಇದ್ನಲ್ರಿ ಸರ್.
ಮತ್ ನೋಡಿಲ್ಲನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್, ನಾ ದಾಟ್ ಬಂದಿದ್ದೇನೆ ಸರ್.
ಒಂದ್ ವರ್ಷ ಎರಡು ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಕಳ ಗಾಡಿ ಹಾಕಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಅಲ್ಲ, ನೀನ್ ತೊಂಬತ್ತು ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು ನೂರು ರೂಪಾಯಿ ಟಿಪ್ ಕೊಡ್ತಾರ ಜನ ನಿನಗೆ?
ಅವಾಗ ಸರ್, ಮೂರು ಅರವತ್ತು ಹೋದ್ರೆ ಸರ್, ದಾಟ್ ಬಂದಿದ್ದೇನೆ ಸರ್ ನಾನು. ತಪ್ಪಾಗೈತೆ ಸರ್, ತಪ್ಪಾಗೈತೆ ಸರ್.
ದೊಡ್ಡರದಿರಪ್ಪ, ದೊಡ್ಡರದಿರಿ. ನಿನ್ನಂತ ಒಪ್ಕೊಳ್ಳೋದಂದ್ರೆ ಇಡೀ K S R T C ಮರ್ಯಾದಿನ ಆಡಬೇಕ ನಡ್ರಲ್ಲ ನಿಮ್ಮ. ಏ, ಹುಡುಗರ ಗಾಡಿ ಓಡಿಸ್ತಾನ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ ಇದಕ್ಕೆ, ಹಿಂದಿಂದ ಇದಕ್ಕೆ ಟಚ್ ಆತ.
ಇನ್ನೊಂದ್ ಎರಡೆರಡು ಕೊಡ್ಕಂತ ಇನ್ನ ಹಿಂಗೆ ಮಾಡ್ತೇವೆ ಎರಡೆರಡು.
ಸರಿನೂ ಹೊಡೆದ್ರಲ್ಲ, ಎಟು ತನಕ ಹೊಡೆದ್ರು
ಪೊಲೀಸರು ಅವರು.
ಇಲ್ಲ. ಅವ್ರ ಹಿಂಗ ಎಡಗಡೆ ಬಂದ್ರು ಪೊಲೀಸ್. ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಆದ್ರೂ ಆ ಥರ
ಹೌದು, ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು? ಅಧಿಕಾರ ಐತೆ ಅಂತ.
ಫುಲ್ ಹೊಡಿಬಾರ್ದು ಅವ್ರು. ಹೊಡಿಬಾರ್ದು, ಅವ್ರು ಹೊಡಿಬಾರ್ದು. ಅದನ್ನೇ ದೇಶ ಕರ್ಕೊಂಡು ಹೋಗ್ಬಿಟ್ಟು
ಏ ತೊಂಬತ್ತರ ಹೊಡ್ಕೊಂಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲ್ಲಿ, ಗಜ ಗಜಾಪುರದ ಅಡಿವಾಗ ನನ್ಗೆ ಎಂಬತ್ ಎಂಬತ್ತು ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬರ್ಬೇಕಾರೀಗ ನಿನ್ನ ಮೇಲೆ ಬರ್ರಿ, ಕೇಸ್ ಬುಕ್ ಮಾಡ್ತೀವಿ ಸೋಳ ಮಗನೇ. ಬಿಡಲ್ಲ ಬಸ್ಸು. ಏ ಕೂದಿ ಬಸ್ಸು. ಮತ್ತೆ ಹೋಗಿ ಅವನು ಸೋಳ ಮಗ, ಯಾವ ಸೋಳ ಮಗ ಅವನು ಕುಲ್ಲಾಡ.
ಇವ್ರು ಕಾರ್ ಅದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸೋಳ ಮಗ. ಯಾವ ಇವ್ರು
ಅಲ್ರಿ ಅಲ್ರಿ ಕಾರ್ ಸ್ಪೀಡ್ ಕಾರ್ ಸ್ಪೀಡ್ ಇಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬಾ ನೀವು. ಒಳ್ಳೆ ಮಗನೇ ನೀನು ನಮ್ಮ ಕುಲ್ಲಾಡ. ಏ ಮರು ಕೊಡ್ತೀನಿ ನೀನ್ ಕುಲ್ಲಾಡ.
ನಿಲ್ಸಂಗ್ ನಿಲ್ಸಿದೆ ನೀನು, ನಿಲ್ಸಂಗ್ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತದೆ ಸೋಳ ಮಗ.
ಏ ಆಯ್ತು ಆಯ್ತು ಆಯ್ತು
ಸ್ಟೇಷನ್ ಬರ್ರೆ, ಸ್ಟೇಷನ್ ಬರ್ರೆ. ಬರ್ಬೇಕು ನೋಡಿ ಹೇಳಿದೆ.
ಏ ಏ
ಹೇಳಿ ಹೇಳ್ತಾರೆ ಸೋಳ ಮಗನೇ ನೋಡಿ. ಅಲ್ಲಿ ಇರುವ ಐದು ಕಿಲೋಮೀಟರ್ ಕೊಟ್ಟು ನೋಡಿ, ಬಟ್ಟೆ ಬಿಚ್ಚಿ ಹೊಡಿತೀನಿ ಕೆರ ತಂದು. ಲೋ ಲೋಡ್ ಬಾರ ಏ ಮಾರಿಲ್ಲ ಬಾರ ನೀನು ಬರ್ತಾನ ನೋಡಿ ಮಗನೇ.
ಇವನು ಆ ಪರಿ ದನಕ್ ಬಡ್ದಂಗ್ ಮಾಡ್ದ, ಹೊಡಿಬಾರ್ದ ಕೂತ್ಕೊಂಡು ಹೊಡ್ದ.
ಹ್ಮ್
ಏನು
ರಮರೆ
ಹ್ಮ್ ಹ್ಮ್
ಆ ಮಟ್ಟಕ್ಕಾದಾರೆ ಎಲ್ಲ ತಪ್ಪು ಮಾಡ್ತಾರ್ರಿ ಸಹಜ ಪ್ರಪಂಚ ಯಾರು ಮಾಡ್ತಾರೆ
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಎದರ್ಕತ್ತ?
ಸಾಗುವಂತಿರಲ್ಲ ಅವನೇನು. ಹಾ, ಎದುರ್ತಾನ.
ಯಾರೇ ಅಂತ ಬಾದ್ರ ಯಾರನ್ರಿ ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಈಗ ಯಾರ ಹತ್ತಿದ್ರ?
ಏನೋ ಪ್ರಾಣ ಏನೋ ಆಗೈತಂದ್ರ
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತಲ್ಲಿ ಹಿಂದೆ, ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕಣ್ಣಿಲ್ಲ ಅಂದ್ರೆ ಏನ್ ಬರೀ ಚಪ್ಲಿಯಲ್ಲೇ ಹೊಡಿತಾನೆ
ಸ್ವಲ್ಪ ಟಚ್ ಆಗೈತ್ರಿ ಅಲ್ಲಿ.
ತೀರಾ ಏನು.
ಅವನೇನ್ ತಪ್ಪು ಮಾಡ್ಯಾರ ಸ್ಯಾಜುವಂತ ಅವನು.